ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಈ ದಿನ ನಾನು AICC ಸೂಚನೆ ಮೇರೆಗೆ ನಮ್ಮ ರಾಜ್ಯ ಅಧ್ಯಕ್ಷರಾದಂಥ ಶ್ರೀಯುತ DK Shivakumar ಸಾಹೇಬ್ರವರ ಒಂದು ಅಣತಿ ಮೇರೆಗೆ ರಾಜ್ಯ ಪ್ರವಾಸವನ್ನು ಮಾಡಬೇಕು. ಎಲ್ಲ ಘಟಕಗಳು ಕೂಡ, ನನ್ನನ್ನೊಬ್ಬನಿಗೆ ಏನು ಹೇಳಿಲ್ಲ, ಎಲ್ಲ ಘಟಕಗಳು ಕೂಡ KPCC ಅಡಿನಲ್ಲಿ ಬರ್ತಕ್ಕಂಥ ಎಲ್ಲರೂ ಕೂಡ ಪ್ರವಾಸ ಮಾಡಿ ನವಂಬರ್ ತಿಂಗಳಿಗೆ 2.5 ವರ್ಷಗಳು ಮುಗಿತಾ ಬಂದಿದೆ ನಮ್ಮ ಸರ್ಕಾರ 2.5 ವರ್ಷ ಆಗಿ. ಅದರಲ್ಲೂ ವಿಶೇಷವಾಗಿ ಪರಿಶಿಷ್ಟ ಜಾತಿಯವರು ಕಾಂಗ್ರೆಸ್ಸಿನ ಬೆನ್ನೆಲುಬು, ಅವ್ರಿಗೆ ನೀವು ಅವರನ್ನು ನೀವೇ ಹೋಗಬೇಕು, ಅಧ್ಯಕ್ಷರುಗಳೇ ಹೋಗಬೇಕು ಅಂತಲೂ ಕೂಡ ಸೂಚನೆ ಕೊಟ್ಟಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ನಾವು ವೀಕ್ಷಕರುಗಳನ್ನೆಲ್ಲ ಕೊಟ್ಬಿಡ್ತಾಯಿದ್ವಿ ಮುಂಚೆ, ಆ ವೀಕ್ಷಕರುಗಳು ಹೋಗಿ ಒಂದು ಸಭೆ ಮಾಡಿಕೊಂಡು ಬರ್ತಾಯಿದ್ರು. ಸೊ ಈಗ ಎಲ್ಲ ಕಡೆಯೂ ನಾನು ಪ್ರೆಸ್ ಮೀಟ್ ಮುಖಾಂತರ ಅಥವಾ ಸಭೆಗಳು ಮಾಡೋದ್ರ ಮುಖಾಂತರ, ಸಭೆಯಲ್ಲಿ ಜಿಲ್ಲಾಧ್ಯಕ್ಷರುಗಳು, ಇವತ್ತು ನಮ್ಮ ಇದು ಲೋಕಸಭಾ ಸದಸ್ಯರಾದಂಥ ರಾಜಶೇಖರ್ ಹಿಟ್ನಾಳ್ ಸಾಹೇಬರು ಬಂದಿದ್ದರು, ನಿನ್ನೆ ಗಣೇಶ್ ಅವರು ಬಂದಿದ್ದರು ಕಂಪ್ನಿನಲ್ಲಿ. ಸೊ ಈ ಥರ ಎಲ್ಲ ಅಲ್ಲಿನ ಸ್ಥಳೀಯ ಇರ್ತಕ್ಕಂಥ ನಮ್ಮ ಪಕ್ಷದ ನಾಯಕರುಗಳನ್ನೊಳಗೊಂಡಂತೆ ಸಭೆಯೂ ಕೂಡ ನಡೆಸ್ತಾ ಇದ್ದೀವಿ. ಮತ್ತು ನಾವು ಇದು ಸಭೆ ಅಂತ ಹೇಳಿದ್ರೆ ವೇದಿಕೆ ಸಭೆ ಅಲ್ಲ, ಎಲ್ಲರನ್ನೂ ಕೂಡ ಸಮಾನಾಂತರವಾಗಿ ಕೂರಿಸ್ಕೊಂಡು ನಿಮಗೆ ಪಕ್ಷದ ಬಗ್ಗೆ ಏನು ನಿಮ್ಮ ಕಷ್ಟ ಕಾರ್ಪಣ್ಯಗಳೇನು, ನಿಮಗೆ ಗೌರವ ಸಿಗ್ತಾ ಇದೆಯಾ, ನೀವು ಹೇಳಿದ ಕೆಲಸಗಳು ಆಗ್ತಾ ಇದೆಯಾ, ಪಕ್ಷ ಏನು ನಮ್ಮ ಸರ್ಕಾರದಲ್ಲಿ ಗ್ಯಾರಂಟಿಗಳನ್ನು ಕೊಟ್ಟಿದ್ದೀವಿ, ಅನುದಾನಗಳನ್ನು ಕೊಡ್ತಾ ಇದ್ದೀವಿ, ಅಭಿವೃದ್ಧಿಗಳ ಕೆಲಸಗಳ ಕಾರ್ಯಗಳನ್ನು ಮಾಡ್ತಾ ಇದ್ದೀವಿ, ಇದ್ರ ಬಗ್ಗೆ ನಿಮ್ಮ ಒಟ್ಟಾರೆ ಅಭಿಪ್ರಾಯಗಳು ಏನು ಅಂತಕ್ಕಂಥದ್ದು ನಮಗೆ ಕೇಳಿದಂಥ ಸಂದರ್ಭದಲ್ಲಿ ಸೊ ನಮಗೆ ಬಂದಿರತಕ್ಕಂಥ ಈಗ 10 ಇದು 11ನೇ ಜಿಲ್ಲೆ ನಾನು ಸಭೆ ನಡೆಸ್ತಾ ಇರ್ತಕ್ಕಂಥದ್ದು. ಒಟ್ಟು 40 ಜಿಲ್ಲಾ ಕಾಂಗ್ರೆಸ್ ಸಮಿತಿಗಳಿದೆ ರಾಜ್ಯದಲ್ಲಿ ನಮ್ಮದು. 40ರಲ್ಲಿ ಈಗ 11ನೇದು ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ನಮಗೆ ಹೆಚ್ಚು ಬಂದಿರತಕ್ಕಂಥದ್ದು ಜಿಲ್ಲಾ ಮಟ್ಟದಲ್ಲಿ ಪರಿಶಿಷ್ಟ ಜಾತಿಯವರಿಗೆ ಯಾವುದೇ ಒಂದು ನಿಗಮ ಮಂಡಳಿಗಳ ಅಧ್ಯಕ್ಷ ಸ್ಥಾನವನ್ನು ಪರಿಗಣಿಸ್ತಿಲ್ಲ ಅಂತಕ್ಕಂಥದ್ದು ಹೆಚ್ಚು. ನಮಗೆ ಯಾವುದಾದ್ರೂ ಒಂದು ಬೋರ್ಡ್ ಮೆಂಬರ್ ಕೊಟ್ಬಿಡ್ತಾರೆ, ಅಥವಾ ಇನ್ಯಾವುದೋ ಒಂದು ಇದರಲ್ಲಿ ಹಾಕ್ಕೊಂಡು ಹೋಗ್ತಾರೆ, ಅಥವಾ ಗ್ಯಾರಂಟಿನಲ್ಲೂ ಕೊಟ್ಟಿದ್ದಾರೆ, ಅದು ನಮಗೆ ತೃಪ್ತಿ ಕೊಡಲ್ಲ. ಒಂದು ಜಿಲ್ಲೆಯಲ್ಲಿ ಪ್ರಮುಖವಾಗಿ ಯಾವ ಒಂದು ಹುದ್ದೆ ಇದೆ, ಈಗ ಎಲ್ಲ ಕಡೆ ಜಿಲ್ಲಾ ಅಭಿವೃದ್ಧಿ ಮಂಡಳಿಗಳೇ ಈಗ ಲೈಕ್ ಮೈಸೂರಲ್ಲಿ MUDA, Mysuru urban development board ಅಂತ ತಾವು ಏನು ಹೇಳ್ತೀವಿ, ಅಥವಾ ಇಲ್ಲಿ ಬಳ್ಳಾರಿಲಿ ಬಂದಾಗ ಬೂಡಾ ಏನೋ ಬರ್ತದೆ, ಈ ಥರದ ಹುದ್ದೆಗಳು ನಮಗೆ ಕೊಡ್ತಾ ಇಲ್ಲ. ಮತ್ತು ಯಾವುದನ್ನು ಕೂಡ ಅಧ್ಯಕ್ಷರುಗಳನ್ನು ಜಿಲ್ಲಾ ಮಟ್ಟದ ಇದಕ್ಕೆ ಪರಿಗಣಿಸ್ತಾ ಇಲ್ಲ. ಬೇಕಿದ್ರೆ ನಮ್ಮ ಮತಗಳನ್ನು ನೋಡಿಬಿಟ್ಟು ನಮಗೆ ಸ್ಥಾನಮಾನ ಕೊಡಿ, ನಮಗೇನು ನೀವು ಕೊಡೋದು ಬೇಡ. ನಾವು ಸಂಘಟನೆ ಮಾಡಿದ್ರೆ, ಕಾಂಗ್ರೆಸ್ ಕಾರ್ಯಕ್ರಮಗಳು ಮಾಡಿದ್ರೆ ಬರ್ತಕ್ಕಂಥದ್ದೆಲ್ಲ ನಾವು ಒಂದು ಸಮಾವೇಶ ಆಗಲಿ, ಭಾರತ್ ಜೋಡೋಯಿಂದ ಹಿಡಿದು ಕೂಡ ಎಲ್ಲದರಲ್ಲೂ ಕೂಡ ನಮ್ಮ ಪಾರ್ಟಿಸಿಪೇಷನ್ ಜಾಸ್ತಿ ಇದೆ, ಆದರೆ ನಮಗೆ ಸೂಕ್ತವಾದಂಥ ಸ್ಥಾನಮಾನಗಳಿಲ್ಲ ಅಂತ ಹೇಳಿದರೆ ನಾನು ಇದೆಲ್ಲ ರಿಪೋರ್ಟ್ ಮಾಡ್ತೀನಿ. ಇದು AICC ಅವ್ರು ಕಳಿಸಿರೋದ್ರಿಂದ ಎಲ್ಲವನ್ನು ಕೂಡ ಮುಕ್ತವಾಗಿ ನಾನು ಅದು ಇದನ್ನು ಕೂಡ ಹೇಳಿದ್ದೀನಿ, ನೀವು ನನ್ನ ಮೇಲೆ ನಾನು ಸರಿ ಇಲ್ಲ ಅಂದರೂ ಕೂಡ ನೀವು ಮುಕ್ತವಾಗಿ ಮಾತಾಡಿ, ಅದರಲ್ಲೇನು ತಪ್ಪೇನಿಲ್ಲ, ಶಾಸಕರುಗಳು ಸ್ಪಂದಿಸ್ತಾ ಇಲ್ಲ ಅಥವಾ ಇದು ಅಂತೇಳಿ. ಬಟ್ ಒಂದೇ ಒಂದು ಸಮಸ್ಯೆ ಏನಿದೆ ಅಂತ ಹೇಳಿದ್ರೆ, ಹೊರಗಡೆ ಪಕ್ಷದಿಂದ ಬಂದ ನಿಂತಿರೋರು ಅವ್ರು ಇನ್ನೂ ನಮ್ಮ ಪಕ್ಷದ ಕಾರ್ಯಕರ್ತರನ್ನು ಕೂಡ ಅವರು ಪರಿಗಣನೆ ಮಾಡ್ತಾ ಇಲ್ಲ ಅಂತ ಹೇಳಿದ್ದಾರೆ. ಅದನ್ನು ಕೂಡ ನಾನು ತಿಳಿಸ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ದೀನಿ. ಅದು ಕೆಲವು ಕ್ಷೇತ್ರಗಳು ಅಷ್ಟೇ, ಎಲ್ಲ ಕಡೆ ಇಲ್ಲ. ಉಳಿದಂತೆ ನಮ್ಮ ಅವರ ಸಮಸ್ಯೆಗಳು ಏನಿದೆ, ಮತ್ತು ಈ ಸರ್ಕಾರಿ ಸವಲತ್ತುಗಳು ಏನಿದೆಯಲ್ಲ ನಮಗೆ ಬೋರ್ಡ್ ಕಾರ್ಪೊರೇಷನ್ ಮುಖಾಂತರ ಕೊಡುವಂಥದ್ದು, ಅದು ಸ್ವಲ್ಪ ಜಾಸ್ತಿ ಮಾಡಬೇಕು. ಒಂದೊಂದು MLAಗಳಿಗೆ ಒಂದೊಂದು ಕೊಡ್ತಾರೆ, ಅದು ಕಷ್ಟ ಆಗ್ತದೆ ಅಂತಕ್ಕಂಥದ್ದು. ಯಾಕೆಂದರೆ SCP TSP ನಾವು ಪ್ರಾರಂಭ ಆದಾಗ 2013ನೇ ಇಸ್ವಿನಲ್ಲಿ ಸಾಕಷ್ಟು ಹಣ ಬಂತು. ನಾವು ಭವನಗಳನ್ನು ಕಟ್ಕೊಟ್ವಿ ರಾಜ್ಯದಾದ್ಯಂತ, ಶುದ್ಧ ನೀರಿನ ಘಟಕಗಳು ತಮಗೆ ಗೊತ್ತು, ಇಡೀ ರಾಜ್ಯದಲ್ಲಿ ಕೆಲವು ಜಿಲ್ಲೆಗಳು ಬಿಟ್ಟರೆ ಇಡೀ ರಾಜ್ಯದಲ್ಲಿ ನೀರಿನ ಡ್ರಿಂಕಿಂಗ್ ವಾಟ್ರೇ ಸರಿ ಇರಲಿಲ್ಲ, ಕುಡಿಯೋ ನೀರನ್ನು ಶುದ್ಧ ನೀರಿನ ಘಟಕಗಳು ಮಾಡಿಕೊಟ್ವಿ. ಮತ್ತು CC ರಸ್ತೆಗಳು ಎಲ್ಲಿ ಪರಿಶಿಷ್ಟ ಜಾತಿಯವರಿದ್ದಾರೆ ಅವ್ರಿಗೇ ಅವರ ಹಣದಲ್ಲಿ SCP TSP ಹಣದ ಅಡಿನಲ್ಲಿ ಎಲ್ಲ ಮಾಡಿಕೊಟ್ಟಂಥದ್ದು. ಈಗ ಆ ಮಟ್ಟದ ಸಮಾಧಾನ ನಮ್ಮಲ್ಲಿ ಇಲ್ಲ ಅಂತಕ್ಕಂಥದ್ದು ಕೂಡ ವ್ಯಕ್ತಪಡಿಸಿದ್ದಾರೆ. ನಾನು ಅದನ್ನೆಲ್ಲ ನಮ್ಮ ಪಕ್ಷದ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಂಬಂಧಪಟ್ಟ ಸಚಿವ ಸಂಪುಟಕ್ಕೆ ತರೋದಕ್ಕೆ ನಾನು ಕೆಲಸವನ್ನು ಮಾಡ್ತೀನಿ ಅಂತ ಮಾತನ್ನು ಹೇಳಿ, ಇವತ್ತು ಕೂಡ ನಮ್ಮ ಎರ್ಕಲ್ ಸ್ವಾಮಿಯವರ ನೇತೃತ್ವದಲ್ಲಿ ಅಧ್ಯಕ್ಷತೆಯಲ್ಲಿ ಇಲ್ಲಿ ಕೂಡ ಸಭೆ ಕರೆದಿದ್ದೀವಿ. ಜಿಲ್ಲಾ ಕಾಂಗ್ರೆಸ್ನ ಎಲ್ಲ ಕಡೆ ಭಾಳ ಚೆನ್ನಾಗಿ ಸ್ಪಂದಿಸ್ತಾ ಇದ್ದಾರೆ ಮೇನ್ ಕಾಂಗ್ರೆಸ್ಸಿನ ಇವರು. ಸೊ ಹಾಗಾಗಿ ನಾನು ಎಲ್ಲರಿಗೂ ಪಕ್ಷದ, ನಾನು ಬಂದಿರೋದು ಪಕ್ಷದ ಕೆಲಸದ ಮೇಲೆ, AICC ಅಣತಿ ಮೇಲೆ ಬಂದಿದ್ದೀನಿ. ಸೊ ಯಾವುದೇ ಕಷ್ಟ ಕಾರ್ಪಣ್ಯಗಳಿರಲಿ, ಇವತ್ತು ಏನು 5 ಗ್ಯಾರಂಟಿಗಳನ್ನು ಸರ್ಕಾರ ಕೊಟ್ಟಿದೆ ತಮಗೆಲ್ಲ ಗೊತ್ತಿರುವಾಗೆ ಸರ್, KSRTCಗೆ ಅದನ್ನೇನು ನಾವೇ ಅರ್ಜಿ ಹಾಕೊಂಡು ತಗೊಳ್ಳೋ ಅಂಥದ್ದಲ್ಲ, ವರ್ಲ್ಡ್ ರೆಕಾರ್ಡಲ್ಲಿ ಇವತ್ತು ಅದು ಸೇರಿರ್ತಕ್ಕಂಥದ್ದು. ಇಡೀ ಪ್ರಪಂಚದಲ್ಲಿ ಈ ಥರ ಒಂದು ಸೌಕರ್ಯ ಯಾರೂ ಕೊಟ್ಟಿಲ್ಲ ಅಂತ ಹೇಳಿದ್ದಾರೆ. ಮತ್ತು ನಮ್ಮಲ್ಲಿ 2000 ರೂಪಾಯಿ ಏನು ಸರ್ಕಾರ ಹಣ ಕೊಡ್ತಾಯಿದೆ ಅದು ಕೂಡ ಭಾಳ ಪ್ರಮುಖ ಪಾತ್ರ ವಹಿಸಿದೆ, ತುಂಬ ಎಫೆಕ್ಟಿವ್ ಆಗಿದೆ ಅನ್ನೋದನ್ನು ಇಲ್ಲಿ ತನಕ ಆಗಿರೋ ಸಭೆಗಳಲ್ಲಿ ಹೇಳಿದ್ದಾರೆ. ಸೊ ಹಾಗಾಗಿ ನಮ್ಮ ಗ್ಯಾರಂಟಿಗಳು ಏನು ಅಥವಾ ವಿದ್ಯುತ್ ಶಕ್ತಿ ತಮಗೆಲ್ಲ ಗೊತ್ತಿರುವಾಗೆ ಇವತ್ತು ಮಕ್ಕಳು ಓದಬೇಕಂದ್ರೆ ವಿದ್ಯುತ್ ಶಕ್ತಿನೇ ಪ್ರಮುಖ ಪಾತ್ರ ವಹಿಸ್ತಕ್ಕಂಥದ್ದು. ಬೆಳಗ್ಗೆಯಿಂದ ಸಾಯಂಕಾಲ ತನಕ ಶಾಲೆಗಳಲ್ಲಿ ಇರ್ತಾರೆ, ಉಚಿತ ವಿದ್ಯುತ್ ಶಕ್ತಿ ಕೂಡ ಭಾಳ ಪ್ರಮುಖ ಪಾತ್ರ ವಹಿಸಿದೆ ಅಂತಕ್ಕಂಥದ್ದು ಹೇಳಿದ್ದಾರೆ. ಬಟ್ ನಾನು ಹೇಳ್ತೀನಿ, ಏನು BJPಯವರಾಗಲಿ ವಿರೋಧ ಪಕ್ಷಗಳಾಗಲಿ ಆಪಾದನೆ ಮಾಡ್ತಾರೆ, SCP TSP ಹಣ ಎಲ್ಲೂ ಕೂಡ ದುರುಪಯೋಗ ಇಲ್ಲ, ಆಗೋದೂ ಇಲ್ಲ. ಕಾರಣ ಏನಪ್ಪ ಅಂತ ಹೇಳಿದ್ರೆ, SCP TSP ಹಣವನ್ನು ನಾವು ಮಾಡಿದಂಥ ಸಂದರ್ಭದಲ್ಲಿ ಇದೇ ವಿರೋಧ ಪಕ್ಷಗಳು ಬೆಳಗಾವಿನ ಅಧಿವೇಶನದಲ್ಲಿ ವಿರೋಧ ಮಾಡಿದ್ರು. ಇವತ್ತು ಅವರು ದುರುಪಯೋಗ ಆಗುತ್ತೆ ಅಂತ ಹೇಳ್ತಾರೆ. ದುರುಪಯೋಗ ಮಾಡೋಕ್ಕಾಗಲ್ಲ. ಕಾನೂನನ್ನು ಬಹಳ ಅಚ್ಚುಕಟ್ಟಾಗಿ ಕಳೆದ 10 ವರ್ಷಗಳ ಹಿಂದೆ ಸಿದ್ದರಾಮಯ್ಯ ಸಾಹೇಬ್ರ ಸರ್ಕಾರ ಮೊದಲನೇ ಸರ್ಕಾರದಲ್ಲಿ ಭಾಳ ವ್ಯವಸ್ಥಿತವಾಗಿ ಮಾಡಿದ್ದಾರೆ. ಆ ಹಣ ಅಕಸ್ಮಾತ್ ಬೇರೆ ಕಡೆ ಉಪಯೋಗಿಸಿದ್ರು ಕೂಡ ಅದು ವಾಪಸ್ ಅಲ್ಲಿಗೆ ಹೊಟ್ಟೋಗ್ತದೆ. SC PTSP ಹಣ, ಏನು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ ಹಣವನ್ನು ಯಾರೂ ಕೂಡ ಮುಟ್ಟೋದಕ್ಕಾಗಲ್ಲ. ಅದೊಂಥರ ಬೆಂಕಿ ಇದ್ದಾಗೆ ಆ ಹಣವನ್ನು ಯಾರೂ ಕೂಡ ಮುಟ್ಟೋದಕ್ಕಾಗೋದಿಲ್ಲ. ಮತ್ತು ನಮಗೆ ಗ್ಯಾರಂಟಿಗಳಿಂದ ಏನು 52,000 ಕೋಟಿ ಹಣವನ್ನು ನಾವು ಕೊಡ್ತಾಯಿದ್ದೀವಿ. ಸ್ವಲ್ಪ ಅದು ನಮಗೆ ಬೇರೆ ಬೇರೆ ಕೆಲಸಗಳಿಗೆ ಹಿನ್ನಡೆ ಆಗಿದ್ದು ಸತ್ಯ, ನಾನೇನಿಲ್ಲ ಅಂತ ಹೇಳಲ್ಲ. ಮುಂದಿನ ಬಡ್ಜೆಟ್ನಿಂದ ನಮಗೆ ಬೇಕಾದಷ್ಟು ಇದು ಪ್ರಾಬ್ಲಮ್ಗಳು ಸಾಲ್ವ್ ಆಗ್ತದೆ. ಈಗಾಗಲೇ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಎಲ್ಲ ಪಕ್ಷಾತೀತವಾಗಿ ವಿರೋಧ ಪಕ್ಷಗಳಿಗೂ ಕೂಡ ಕ್ಷೇತ್ರವಾರು ಅಭಿವೃದ್ಧಿಗೆ ಹಣವನ್ನು ಬಿಡುಗಡೆ ಮಾಡೋದಕ್ಕೆ ಅವರು ಬದ್ಧರಾಗಿದ್ದೀವಿ ಅಂತೇಳಿ ನಿನ್ನೆ ಮೊನ್ನೆ ಕೂಡ ಹೇಳಿದ್ದಾರೆ. ಮತ್ತು ಪಕ್ಷದಲ್ಲಿ ಕೂಡ ನಾವು ಮೇಲ್ನೋಟಕ್ಕೆ ನೋಡಿದಂಥ ಸಂದರ್ಭದಲ್ಲಿ ನಮ್ಮ ಗ್ಯಾರಂಟಿಗಳಾಗಲಿ, ಸರ್ಕಾರದ ಬಿಗಿ ಹಿಡಿತ ಆಗಲಿ, ಸಿದ್ದರಾಮಯ್ಯ ಸಾಹೇಬರ ಆಡಳಿತ ಆಗಲಿ, DK Shivakumar ಅವರ ಆಡಳಿತವಾಗಲಿ, ಮೊನ್ನೆ ಬೆಂಗಳೂರಲ್ಲೂ ಕೂಡ ನಾವೆಲ್ಲ ಮಾಡಿದ್ವಿ. ಈಗ 5 ಗ್ರೇಟರ್ ಬೆಂಗಳೂರನ್ನ 5 ಕಾರ್ಪೊರೇಷನ್ ಮಾಡೋದ್ರ ಬಗ್ಗೆ ಬರೀ ವಿರೋಧ ಪಕ್ಷಗಳು ಮಾತಾಡ್ತಾ ಇದ್ದಾರೆ. ನಮ್ಮ ಎಲ್ಲೂ ಕೂಡ ಅದ್ರ ಬಗ್ಗೆ ತಕರಾರಿಲ್ಲ, ಎಲ್ಲ ಕೂಡ ಭಾಳ ಸುಲಲಿತವಾಗಿ ನಡೀತಾ ಇದೆ. ಮೊನ್ನೆ
ನಿಮ್ದು ನಿಮ್ಗೆ ಚೆನ್ನಾಗಿ ಅನ್ಸುತ್ತೆ ಸರ್. ಇರೋದ್ರ ಒಂದು ಕಾರ್ಪೊರೇಷನ್ 5 ಮಾಡೋ ಅಗತ್ಯತೆ ಇತ್ತ?
ಖಂಡಿತ ಇತ್ತು ಸರ್.
ಯಾಕೆ ನಿಮ್ದು ಕ್ಲೇಮ್ ಮಾಡ್ಕೊತೀರಿ ನೀವು ಅಷ್ಟೇ? ಅವ್ರು BJP ಅವ್ರು ಬರ್ಬೋದಲ್ಲಿ ಇದ್ದಾಗ ಅಪೋಸ್ ಮಾಡಿದವರೇ ನೀವು ಅವಾಗ.
ಹೌದು, ಕೇಳಿ ಸರ್, ಈಗ ಬೆಂಗಳೂರು ಕೇಳಿ, ಬೆಂಗಳೂರು ಪಾಪ್ಯುಲೇಷನ್ ಎಷ್ಟಿದೆ ಗೊತ್ತಾ ತಮಗೆ?
ಎಷ್ಟೇ ಇರಲಿ ಸರ್, ಗ್ರೇಟರ್ ಒಂದೇ ಒಂದೇ ಇರಲಿ, ಏನಾಗಬೇಕಾಗಿತ್ತು?
ಎಷ್ಟ ಸರ್? ಅದೇನು ಸರ್ಕಾರ ಎಲ್ಲ ಚೀಫ್ ಮಿನಿಸ್ಟರ್ ಒಬ್ಬರು ಮಾಡ್ಕೊಳ್ಳೋಕ್ಕೆ ಆಡಳಿತವನ್ನು ಸಪ್ರೇಟಾಗಿ ಮಾಡಬೇಕಾಗ್ತದೆ.
ಯಾಕೆ
5 ಅಧಿಕಾರಿಗಳನ್ನ ನೇಮಿಸಿದ್ದೀವಿ ನಾವು ಸರ್ಕಾರದಿಂದ.
ಬಾಂಬೆದಲ್ಲಿ ಐದೈದು ಇದೆಯಾ, ಹೈದ್ರಾಬಾದಲ್ಲಿ 5 ಇದೆಯಾ, ಮಡ್ರಾಸ್ನಲ್ಲಿ 5 ಇದೆಯಾ?
ಮಾಡಿ ನಮ್ಮನ್ನು ನೋಡ್ಕೊಂಡು ಅವ್ರು ಮಾಡಲಿ ಬಿಡಿ. ಈ ಅಲ್ಲೆಲ್ಲೂ ಇಲ್ಲ, ನಾವು ಮಾಡಬಾರ್ದಂತಿಲ್ವಲ್ಲ.
ನೀವು ಮಾಡ್ಕೊಂಬಂದು ನೀವು ಸಮರ್ಥನೆ ಮಾಡ್ಕೊತೀರಿ, ಅದು ಬೇರೆ
ಹೌದು ಹೌದು ಸರ್, ಮತ್ತೆ ನನ್ನ ಪಕ್ಷ ನಾನು ಸಮರ್ಥನೆ ಮಾಡಿದೆ, BJP ಅವ್ರು ಮಾಡ್ತಾರಾ ಕೇಳಿ?
ಅಲ್ಲ. ಮತ್ತೆ ಅದನ್ನೇ ಹೇಳಿದ್ ನಾನು. ಮತ್ತೆ ಅದು 5 ಬೇಕಾಗಿತ್ತು, ಅಗತ್ಯ ಐತೆ 5.
ಅಗತ್ಯತೆ ನೋಡಿ, ನಾವು ಫಸ್ಟು ಕಳೆದ 10 ವರ್ಷದಲ್ಲಿ 3 ಮಾಡಬೇಕು ಅಂತ ಇದ್ದಿದ್ದು. ನಾನಾಗ ವಿಧಾನ ಪರಿಷತ್ ಸದಸ್ಯನಾಗಿ ಕೆಲಸ ಮಾಡ್ತಾಯಿದ್ದೆ. ಅದು ದಿನೇ ದಿನ ಬೆಂಗಳೂರು ವೈಡನ್ ಆಗ್ತಾ ಇರೋದ್ರಿಂದ ಪ್ರತಿದಿನ ಮೊನ್ನೆ DK Shivakumar ಸಾಹೇಬ್ರು ಹೇಳಿದ್ದಾರೆ, 70 ಲಕ್ಷ ಜನ ಬೆಂಗಳೂರಿಂದ ಬಂದು ಆಚೆ ಕಡೆ ಹೋಗ್ತಾ ಇದ್ದಾರೆ ಇವತ್ತು. ಇಡೀ ಆಮೇಲೆ ಟ್ರಾಫಿಕಲ್ಲಿ ಇಡೀ ಪ್ರಪಂಚದಲ್ಲಿ 6ನೇ ಜಾಗದಲ್ಲಿದೆ
ನಿಮ್ಮ ಆದ್ಯತೆ ಪಾಲಿಕೆಗಳನ್ನ ಒಡೆಯೋದಲ್ಲ ಸರ್, ಗುಂಡಿಗಳು ಮುಚ್ಚೋದು, ರೋಡ್ಗಳದ್ದು ಅಮ್ಯುನಿಟೀಸ್ ಎಲ್ಲ ಕೊಡೋದ್ರ ಬಗ್ಗೆ ಆದ್ಯತೆ ಇರ್ಬೇಕಲ್ಲಿ.
ಅದು. ಸರ್, ಈಗ ಸರ್ ಒಂದು ನಿಮಿಷ ಕೇಳಿ, ಈಗ ಗುಂಡಿ ಮುಚ್ಚಬೇಕಂದ್ರೆ ಇದು ಅಧಿಕಾರ ಬೈಫರ್ಕೇಶನ್ ಆದ್ರೆ ತಾನೇ ಮುಚ್ಚಕ್ಕಾಗತ್ತೆ.
ಅಲ್ಲಿ ಎಷ್ಟು ವರ್ಷ ಬೇಕು ಸರ್? 2.5 ವರ್ಷ ಆಯ್ತು ನೀವು ಬಂದು.
ಹಾಂ
ಡೇ 1 ಇಂದ ಸಿದ್ದರಾಮಯ್ಯನವರು ಅದ DK Shivakumar ವಹಿಸ್ಕೊಂಡಾಗ್ಲಿಂದ ಅದನ್ನೇ ಹೇಳ್ತಾ ಇದ್ದಾರೆ.
ಹೌದು, ಈಗ ನಾವು 5 ಗ್ಯಾರಂಟಿ ಕೊಟ್ಟಿರೋದು ಸಾಮಾನ್ಯದ ಕೆಲಸ ಅಲ್ಲ.
ಬ್ರ್ಯಾಂಡ್ ಬೆಂಗಳೂರು, ಬ್ರ್ಯಾಂಡ್ ಬೆಂಗಳೂರು, ಇದಾ ಬೆಂಗಳೂರು, ಬ್ರ್ಯಾಂಡ್ ಬೆಂಗಳೂರು.
ಕೇಳಿ, 5 ಗ್ಯಾರಂಟಿ ಕೊಟ್ಟಿದ್ದೀವಲ್ಲ, ಇವತ್ತು 108 ಕೋಟಿ ಜನರಿಗೆ ನಮ್ಮ ಸವಲತ್ತು ಕೊಡ್ತಾ ಇದೀವಲ್ಲ, that is not ordinary.
sir, ನೀವು Bengaluru ಬಗ್ಗೆ ಮಾತಾಡ್ತಿದ್ದೀರಿ, ಬೆಂಗಳೂರು ಮಾತಾಡಿ, ಗ್ಯಾರಂಟಿ ಇದೆ ನೆಕ್ಸ್ಟ್ ಸಬ್ಜೆಕ್ಟ್ ಅದು.
ಹಾಂ ಹೇಳಿ, ಬೆಂಗಳೂರಲ್ಲಿ ಏನಾಗಿದೆ ಈಗ? ನಿಮಗೇನು ಕಷ್ಟ ಈಗ?
ಬೆಂಗಳೂರಲ್ಲಿ ಏನಾಗ್ತಾ ಇದೆ, ಎಲ್ಲಿ ಕ್ರೈಮ್ ಸಿಕ್ಕಾಪಟ್ಟೆ ಆಗ್ತದೆ, ಎಲ್ಲ ಆಗ್ತದೆ, ಏನಿದೆ ಅಲ್ಲಿ?
ಏನು ಕಷ್ಟ ಆಗಿದೆ ಹೇಳಿ. ಸರಿ, ವಿರೋಧ ಪಕ್ಷಗಳಿಗೆ ಏನು ಕಷ್ಟ ಆಗಿದೆ ಅದು ಹೇಳಿ.
ಸರ್, ಈಗ ಉದ್ಯಮಿಗಳು ಅಲ್ಲಿಂದ ವಾಕೌಟ್ ಮಾಡ್ತೀವಿ ಅನ್ನುವಂತ ಮಾತು ಹೇಳ್ತಾರೆ ಸರ್.
ಹಾಂ
ಅಂದ್ರೆ ರೋಡ್ಗಳು ಸರಿಯಾಗಿಲ್ಲ, ಹೋಗ್ಲಿಕ್ಕೆ ಬರ್ಲಿಕ್ಕೆ ತುಂಬಾ ಕಷ್ಟ ಆಗ್ತದೆ. ಎಂಪ್ಲಾಯೀಸ್ ಎಲ್ಲ ಬಿಫೋರ್ 1 or 2 hours ಮನೆಯಿಂದ ಬಿಡ್ಬೇಕಾಗತ್ತಾ, ಸಮಸ್ಯೆ ಆಗ್ತದೆ. ಇಲ್ಲೇ ನಾವು ಬೆಂಗಳೂರಿಂದ ವಾಕೌಟ್ ಮಾಡ್ತೀವಿ ಅನ್ನುವಂಥ ಮಾತು.
ಸರ್, ಈಗ ಅದೇ ಪರ್ಪಸ್ಗೆ ಅಂಡರ್ ರೋಡನ್ನು ಮಾಡಬೇಕು ಅಂತೇಳಿ DK Shivakumar ಅವರು ಪ್ಲ್ಯಾನ್ ಮಾಡಿಸಿ ಇಟ್ಕೊಂಡಿದ್ದಾರೆ. ಅವರು ಬೆಂಗಳೂರು ಉಸ್ತುವಾರಿಗಳು ಕೂಡ ಇದ್ದಾರೆ. ಈಗ ನೀವು ಮೆಟ್ರೋಗಳು ಮಾಡ್ತಾಯಿದ್ದೀವಿ, ಎಲ್ಲ ಮಾಡ್ತಾಯಿದ್ದೀವಿ, ಎಷ್ಟನ್ನೇ ನಾವು ಮಾಡಿದ್ರು ಕೂಡ ಬೆಂಗಳೂರಲ್ಲಿ ಹಳೆ ರಸ್ತೆಗಳನ್ನು ಈಗ ಹೈದ್ರಾಬಾದಲ್ಲೇ ವೈಡನ್ ಮಾಡಿದ್ರು ರಸ್ತೆಗಳನ್ನು. ಆವಾಗ ನಾನು ಕೂಡ ಇನ್ನೂ ಚಿಕ್ಕ ವಯಸ್ಸಿನಲ್ಲಿದ್ದೆ. ಆ ಥರ ನಾವು ಬೆಂಗಳೂರಲ್ಲಿ ಮಾಡೋಕ್ಕಾಗಿಲ್ಲ, ಬೆಂಗಳೂರು ಸಿಟಿ ಒಳಗಡೆ ಮಾಡೋಕ್ಕಾಗಿಲ್ಲ. ಅದಕ್ಕೆ ಯಾರಿಗೂ ಕೂಡ ತೊಂದರೆ ಕೊಡದೇ ಇರೋ ರೀತಿಯಲ್ಲಿ ಅಂಡರ್ ರೋಡನ್ನು ಮಾಡಬೇಕು ಅಂತೇಳಿ ಸರ್ಕಾರ ತೀರ್ಮಾನ ಮಾಡಿದೆ. ಹಾಗೆ ಈ ಸರ್ಕಾರ ಬರೋದಕ್ಕೆ ಮುಂಚೆ ಯಾವ್ಯಾವ ಪರಿಸ್ಥಿತಿನಲ್ಲಿ ರಾಜ್ಯ ಸರ್ಕಾರ ಇತ್ತು, ಏನೇನಾಯಿತು ಅನ್ನೋದು ನಿಮಗೆ ಗೊತ್ತಿದೆ. ಜನ ಅದಕ್ಕೇ ನಮಗೆ 136 ಸೀಟನ್ನು ಕೊಟ್ಟು ತಿರ್ಗಾ ನಾವೇನಾದರೂ ತಪ್ಪು ಮಾಡಿದರೆ ಉಪಚುನಾವಣೆಗಳು 3 ಗೆಲ್ತಿರ್ಲಿಲ್ಲ.
ಇರ್ಲಿ ಸರ್, ಅದೆಲ್ಲ ಉಪಚುನಾವಣೆಯನ್ನು ಮಾನದಂಡ ಅಲ್ಲ ಬಿಡಿ.
ಹೌದು, ಜನ ಅಕ್ಸೆಪ್ಟೆಡ್ ಸರ್.
MP election ಅಲ್ಲಿ ಯಾಕೆ ಕಡಿಮೆ ಆಯ್ತು ಹಾಗಾದ್ರೆ?
ಈಗ ಜನ ನಮ್ಮ ಪರವಾಗಿದ್ದಾರೆ ಅನ್ನೋದು ಹೇಳೋದು ಹೆಂಗೆ ಹೇಳ್ತೀರಿ?
ಹೌದು ಸರ್, 136 ತಗೊಂಡವ್ರು MP ಅಲ್ಲಿ ಕಡಿಮೆ ಆಯ್ತು, ಅದು ಮಾನದಂಡ ಅಲ್ಲ.
ಹಾಂ
ಅದು ಯಾವುದೋ ಕಾರಣಗಳಿರ್ಬೋದು, ಉಪಚುನಾವಣೆಗಳು, ಲೋಕಲ್ ಕಾರಣಗಳು.
ಹಾಂ ಈಗ ನಾವು MP ನಾವೆಲ್ಲನೂ 28ಕ್ಕೆ 28 ಗೆದ್ಬಿಡ್ತೀವಿ ಅಂತ ಅವ್ರು ಹೇಳಿದ್ರಲ್ಲ.
ಯಾರು ನೀವು ಹೇಳಿದ್ರಲ್ಲ, ಎಷ್ಟಂತ ಹೇಳಿದ್ರಿ ತಾವು?
ಹಾಂ, ಈಗ ಜನ ಏನು ಕೊಡ್ತಾರೆ ನಾನು accept ಕೇಳಿ ಜನ ಸರ್, ಜನ ಏನು ಹೇಳ್ತಾರೆ, ನಮ್ಮ ಟಾರ್ಗೆಟ್ ಇದ್ದಿದ್ದು 16 ಸೀಟ್ ಇತ್ತು.
ತಾವು DK Shivakumar, CM ಸಿದ್ದರಾಮಯ್ಯ ಹೇಳಿದ್ ನೆನ್ಪು ಮಾಡ್ಕೊಳ್ಳಿ. ಅದಕ್ಕೆ ಹೇಳಿ ಸರ್, ಉಪಚುನಾವಣೆಗಳು ಮಾನದಂಡ ಆಗೋದಲ್ಲ.
ಈಗ ಅದನ್ನು ಕೇಳಿ ಸರ್, ಅದನ್ನು ಕೂಡ ಉತ್ತರ ರಾಹುಲ್ ಗಾಂಧಿ ಸಾಹೇಬರು ಕೊಟ್ಟಿದ್ದಾರೆ. ಮತಚೋರಿನಲ್ಲಿ ನಮ್ಮನ್ನೆಲ್ಲ ಸೋಲಿಸ್ಬಿಟ್ಟಿದ್ದಾರೆ ಅಂತೇಳಿ ಅದನ್ನು ರಾಹುಲ್ ಗಾಂಧಿ ಅವರು ಬಂದು ದೊಡ್ಡ ಸಮಾವೇಶನೇ ಮಾಡಿದ್ವಲ್ಲ ಬೆಂಗಳೂರಲ್ಲಿ. ಸರ್, ನಾವು ಒಂದು ಪ್ರಶ್ನೆ ಹೇಳ್ತೀನಿ. ಮೊನ್ನೆನೂ ಕೂಡ ಪವರ್ ಟಿವಿನಲ್ಲಿ ನಾನು ಭಾಗವಹಿಸಿದ್ದೆ, ಪವರ್ ಟಿವಿನೇ ಯಾವುದೋ ಇನ್ನೊಂದು. ಏನು ಎಲೆಕ್ಷನ್ ಕಮಿಷನ್ನು ಏನು ಮುಕ್ತವಾಗಿ ತಾವು ಮತಚೋರಿ ಬಗ್ಗೆ ನೀವು ಇವತ್ತು ಎಲೆಕ್ಷನ್ ಕಮಿಷನ್ ನಮ್ಮ ಮೇಲೆ ಮುಗಿಬಿದ್ದರು. ಮೊದಲನೇ ಚುನಾವಣೆ ಮೋದಿಯವರು ಗೆದ್ದ ವರ್ಷ ಹೈಕಮಾಂಡ್ ನಮಗೇನು ಹೇಳ್ತು, ನಾನು ಒಂದು 2-3 ಸಾವಿರ TV ಡಿಬೇಟ್ಸ್ನ ಪಾರ್ಟಿಸಿಪೇಟ್ ಮಾಡಿದ್ದೀನಿ ಸರ್. ನಮಗೆ ಭಾಳ ಕಠಿಣವಾಗಿ ಯಾರೂ ಕೂಡ EVM ಬಗ್ಗೆ ಮಾತನಾಡಬಾರ್ದು ಅಂದ್ರೆ ನಾವು ಮಾತಾಡಲಿಲ್ಲ. ಎರಡನೇ ಚುನಾವಣೆ ಸೋತಂಥ ಸಂದರ್ಭದಲ್ಲಿ ನಾವು ಅದನ್ನು ಅಬ್ಜೆಕ್ಷನ್ ಮಾಡಿದ್ವಿ. ಅಬ್ಜೆಕ್ಷನ್ ಮಾಡಿದಾಗ ಎಲೆಕ್ಷನ್ ಕಮಿಷನ್ ಏನು ಮಾಡ್ತು, ನಾವು ಮುಕ್ತವಾಗಿ ಮಾಡ್ತೀವಿ ಅಂತೇಳಿ ಅವರು BLAಗಳನ್ನ BLOಗಳ ಜೊತೆಲ್ಲ ಅಟ್ಯಾಚ್ ಮಾಡಿ ಮಾಡ್ತೀವಿ ಅಂತ ಹೇಳಿದ್ರು. ಮಾಡಿದ್ರಲ್ಲ ಸರ್. ನಾನು ಕೂಡ 5,000 ಬೂತ್ ನಾನು ಸೈನ್ ಮಾಡಿಕೊಟ್ಟೆ. ಯಾವ ಬೂತ್ಲಾದರೂ ಒಬ್ಬನ್ನ BLA ಕರೆದು, ಯಾವುದೇ ಪಕ್ಷದನ್ನು ಕರೆದು ಮಾಡಲಿಲ್ಲ. ಈಗ ಅಡಿಷನ್ ಮಾಡೋಕ್ಕೆ, ಡಿಲಿಷನ್ ಮಾಡೋಕ್ಕೆ ಫಾರಮ್ ನಂಬರ್ 6 and 7 ಇಟ್ರಿ, ಎಲ್ಲ ಮಾಡಿದ್ರಿ. ನಾನು ಮೊನ್ನೆ ಡಿಬೇಟ್ಲಿ ಹೇಳಿದೆ ಸರ್, ನೀವು ಏನು ಎಲೆಕ್ಷನ್ಲಿ ಕರೀಲಿಲ್ವಲ್ಲ, ನಾವೇನು BJPಯವ್ರನ್ನ ಕೇಳಲ್ಲ, ಪ್ರಧಾನಮಂತ್ರಿಗಳನ್ನ ಕೇಳಲ್ಲ, BJP ಸರ್ಕಾರ ಕೇಳಲ್ಲ, ನಾವು ಕೇಳ್ತಾ ಇರೋದು ಎಲೆಕ್ಷನ್ ಕಮಿಷನ್ನ ಅಲ್ವಾ ಸರ್. ನಾವು ಎಲೆಕ್ಷನ್ ಕಮಿಷನ್ ನಮಗೆ ಕೇಳಕ್ಕೆ ಪ್ರತಿಯೊಬ್ಬ ಮತದಾರನಿಗಿದೆ, not only Congress, ಎಲ್ಲ ಪ್ರತಿಯೊಬ್ಬ ಮತದಾರರು ಕೇಳಬೇಕು. ಎಲ್ಲೆಲ್ಲಿದೆ, ಎಲ್ಲೆಲ್ಲಿ ಇದಾಗಿದೆ ಅಂತಲೂ ಕೂಡ ಲೂಪ್ ಹೋಲ್ಸ್ನ ಹೇಳಿದ್ದೀನಿ.
ಇವತ್ತು ಕೂಡ ಹೇಳಿದಾರೆ ಬಿಡಿ ಸರ್, ರಾಹುಲ್ ಗಾಂಧಿ ಅವರು ಇವತ್ತು ಕೂಡ ಡೆಲ್ಲಿನಲ್ಲಿ ಪ್ರೆಸ್ ಮೀಟ್ ಮಾಡಿ ಮಧ್ಯಾಹ್ನ
ಹಾಂ
ಸರ್, ಈಗ ಭೂ ರೈತರಿಗೆ ಭೂಮಿ ಹಂಚಿಕೆ ಮಾಡೋ ವಿಚಾರದಲ್ಲಿ ಒಂದಿಷ್ಟು ಅನುದಾನ ಬರ್ತಿತ್ತು.
ಆ ಹಂತದಲ್ಲೂ ಆಗಿದೆ ಅಂತಲೂ ಹೇಳಿದ್ದಾರೆ
ಆಮೇಲೆ ಯಾರಿಗೆ ಜಮೀನು ಇರಲಿಲ್ಲ ಅವ್ರಿಗೆ ಜಮೀನು ಕೊಡ್ತಕ್ಕಂಥ ಯೋಜನೆ ಇತ್ತು ಸರ್ ನಿಗಮಗಳಲ್ಲಿ. ಒಂದು ಅಂಬೇಡ್ಕರ್ ಅಭಿವೃದ್ಧಿ ನಿಗಮ, ಆಮೇಲೆ ವಾಲ್ಮೀಕಿ ನಿಗಮ, ಈ ಥರದಲ್ಲಿ. ಬಟ್ ಈಗ ಅನುದಾನ ಇಲ್ಲ ಅನ್ನೋ ಕಾರಣಕ್ಕೆ ಅದನ್ನೇ ಸ್ಟಾಪ್ ಮಾಡಿದಾರಂತ ಸರ್. ಏನ್ ಸರ್ ಈ ಥರ ಆದ್ರೆ ಮತ್ತೆ ಹೆಂಗಂತ?
ಇಲ್ಲ, ಅದು ಸರ್ ವ್ಯತ್ಯಾಸ ಆಗಿರ್ಬೋದು, ನನಗೆ ಗೊತ್ತಿಲ್ಲ. ನನಗೆ ಇರ್ತಕ್ಕಂಥ ಮಾಹಿತಿ ಪ್ರಕಾರ ನಾನು SC ST ಸದನ ಸಮಿತಿನಲ್ಲೇ ನಾನು ಕೆಲಸ ಮಾಡಿದವನು. ಈ ಸದನ 8.5 ವರ್ಷವೂ ನಾನು SC ST ಸದನ ಸಮಿತಿಲಿ ಇದ್ನಲ್ಲ, ಈ ಕಾರ್ಯಕ್ರಮ ತಂದವರೇ BJPಯವರು, ಕಾಂಗ್ರೆಸ್ನವ್ರು ಅಲ್ಲ. ನಾನು ಅವತ್ತು ಕೂಡ ಹೇಳಿದೆ, ಸರ್ ನೀವು ದಯಮಾಡಿ ನೀವು ಪ್ರಿನ್ಸಿಪಲ್ ಸೆಕ್ರೆಟರಿಯಲ್ಲಿ ಇರ್ತಾರೆ, ನೀವು ಹೇಳಿ ಸರ್ಕಾರಕ್ಕೆ ನಮಗೆ ಬೇಕಾಗಿರೋದು ವಿದ್ಯೆ ಬೇಕು, ನಮಗೆ ಊಟ ಬೇಕು, ಮನೆ ಬೇಕು. ನೀವು ಜಮೀನು ತಗೊಳ್ಳೋದು ಮಾಡಿದ್ರೆ ಯಾರೋ ಒಂದು ಕುಟುಂಬಕ್ಕೆ ಅದು ಅನುಕೂಲ ಆಗುತ್ತೆ, ಎಲ್ಲರಿಗೂ ವ್ಯತ್ಯಾಸ ಆಗುತ್ತೆ ಅಂತ ನಾನೇ ಮಾತಾಡಿದ್ದೀನಿ. ಬೇಕಾದ್ರೆ ನೀವು ಈಗಲೂ ಕೂಡ ಸದನ ಸಮಿತಿನಲ್ಲಿ ಚೆಕ್ ಮಾಡ್ಬೋದು, ಧರ್ಮಸೇನ ಏನು ಮಾತಾಡಿದ್ದಾನೆ, ಅವತ್ತಿನ ಸದನ ಸಮಿತಿಯಲ್ಲಿ ಯಾರು ಮಾತಾಡಿದ್ದಾರೆ ಅಂತ. ಅವ್ರು ತಗೊಂಡು ಬಂದ್ಬಿಟ್ಟು ಈಗೆಲ್ಲನೂ ಕಾಂಗ್ರೆಸ್ ಮೇಲೆ ಹೇಳಿದ್ರೆ ಆ ಕಾರ್ಯಕ್ರಮ ತಂದವ್ರು ಯಾರು ಕೇಳಿ ಸರ್?
ಅಲ್ಲ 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 ಸರ್, ಏನಾಯ್ತು, ಇದುವರೆಗೂ ಭೂಮಿ ಕೊಡ್ತಿದ್ರು ಯಾರಿಗೆ ಜಮೀನು ಇರ್ಲಿಲ್ಲ ಅವ್ರಿಗೆ.
ಹಾಂ ಹಾಂ,
ಬಟ್ ಸದ್ಯಕ್ಕೆ ಸ್ಟಾಪ್ ಆಗೈತೆ. ಹಂಗಂತೇಳಿ ಹಂಗಾರೆ ಭೂಮಿ ಇರ್ಲಾರ್ದವ್ರು ಭೂಮಿ ಇರ್ಲಾರ್ದಂಗೆ ಕೊಡ್ತಕ್ಕಂಥ.
ನಾನು ಅದನ್ನು ಹೇಳಲ್ಲ. ಭವನಗಳು ಕಟ್ತಿದ್ದೆಲ್ಲ ಇನ್ಕಂಪ್ಲೀಟ್ ಆಗಿತ್ತು. ಇದೇ ಶ್ರೀನಿವಾಸ ಪೂಜಾ
ಸರ್. ಅದರ ಜೊತೆಗೆ ಪಾಪ ಸ್ಕಾಲರ್ಶಿಪ್ ಹಣನೂ ಹೋಗ್ತಾ ಇಲ್ಲ ಹುಡುಗರಿಗೆ, ಮಕ್ಕಳಿಗೆ.
ಇಲ್ಲ ಸರ್, ಸರ್ ಭವನಗಳದ್ದು ಒಂದ್ ಸೈಡ್ ಸರ್. ಈಗ
ಸರ್ ಈಗ
ದಯವಿಟ್ಟು ನೋಡಿ, ನಿಮ್ಮ ಸರ್ಕಾರದಲ್ಲಿ ಈಗ ಆಗ್ಬಾರ್ದು.
ಹ್ಞೂ
ಅವ್ರು ಮಾಡಿದ್ರು ಅಂತ ಹೇಳಿದ್ರೆ ಜನ ಪಾಠ ಕಲಿಸಿದ್ರು, ನಿಮ್ಗೂ ಹಾಗೆ ಆಗ್ಬೇಕಾ?
ಆ ಥರ ಆ ಪ್ರಶ್ನೆ ಏನು ಬರಲ್ಲ
ಮತ್ತೆ SC ವಿದ್ಯಾರ್ಥಿಗಳೇ, ST ವಿದ್ಯಾರ್ಥಿಗಳೇ ಬೇಸಾಡ್ತಿದ್ದಾರೆ, ಬೇಸರ ಮಾಡ್ತಿದ್ದಾರೆ.
ಸರ್. ಅದು UGCನಲ್ಲಿ ಸ್ಟಾಪ್ ಮಾಡ್ರು ಸರ್, ಹೈಯರ್ ಎಜುಕೇಷನಲ್ಲಿ ಆ ಥರ ಹಣ ಏನು sir?
ಇರ್ಲಿ ಸರ್, ಅದನ್ನ ನೀವು ಕನ್ವಿನ್ಸ್ ಮಾಡೋಕ್ಕೂ ಆಗ್ತಾ ಇಲ್ವಲ್ಲ ನಿಮ್ಗೆ
I am right or wrong?
ಅಲ್ಲ ಸರ್, ನನ್ನ
ಅಲ್ಲ, UGC ಹಣ ಸರಿಯಾಗಿ ತುಂಬ್ತಾ ಇಲ್ಲ, not as government, state government
ಸರ್. ಅದನ್ನ ಅವ್ರು ಯಾರು ನೋಡಲ್ಲ ಸರ್, ನಾವು ಕೇಳೋದು ಸರ್ಕಾರ, ನಮ್ಮ ಸರ್ಕಾರ, ನಮ್ಮ ರಾಜ್ಯದ ಮುಖ್ಯಮಂತ್ರಿ CM ಸಿದ್ದರಾಮಯ್ಯನವರು, DCM DK Shivakumar, concern social welfare minister ಕೇಳ್ತಾರೆ ಹುಡುಗರು.
ಇಲ್ಲ. UGC ಹಣ ಬರದೇ ಇರೋದಕ್ಕೆ ಅದು ಇಡೀ ದೇಶದ ಸಮಸ್ಯೆ, ಅದಕ್ಕೆ MPಗಳು ಕಾರಣ, ಅವ್ರು ಕೊಡಿಸ್ಬೇಕು ಅದನ್ನು. ನಾವು ಈಗ ಬೆಂಗಳೂರಿಗೇನೆ ಮೊನ್ನೆ ಮೆಟ್ರೋದಲ್ಲಿ ಒಂದು ನಿಮಿಷ ಸರ್, ಈಗ ಅಲ್ಲಲ್ಲ,
ಮತ್ತೆ ರಾಹುಲ್ ಗಾಂಧಿ ಕಡೆ ಮಾತಾಡ್ಸ್ಬೋದಲ್ಲ ತಾವು? ಓಟ್ ಚೋರಿ ಬಗ್ಗೆ ಮಾತಾಡ್ತಾರೆ, ಜನರಿಗೆ SC ಮಕ್ಕಳಿಗೆ ಹಣ ಸ್ಟಾಪ್ ಆಗಿರೋದ್ ಬಗ್ಗೆ ಮಾತಾಡ್ಬಾರ್ದು.
ಮೊನ್ನೆ ನಮ್ಮ ಮುಖ್ಯಮಂತ್ರಿಗಳು ಪ್ರಧಾನಮಂತ್ರಿಗಳು.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.